ಎಲ್ಲರಿಗೂ ನಮಸ್ಕಾರ. ಗರುಡ ಪುರಾಣ ಅಧ್ಯಾಯ ಮೂವತ್ತೈದು. ಸಮಸ್ತ ಶುಭ ಅಶುಭ ಕರ್ಮಗಳ ಸಾಕ್ಷಿಯಾದ ಬ್ರಹ್ಮನ ಪುತ್ರರಾದ ಶ್ರವಣ ದೇವತೆಗಳ ಸ್ವರೂಪದ ಬಗ್ಗೆ ಈ ಅಧ್ಯಾಯದಲ್ಲಿ ಹೇಳಲಾಗಿದೆ. ಗರುಡನ ಪ್ರಶ್ನೆ ಕೃಷ್ಣನಲ್ಲಿ, ಈ ಶ್ರವಣರು ಯಾರ ಪುತ್ರರು? ಯಮಲೋಕದಲ್ಲಿ ಇವರ ಸ್ಥಾನವೇನು? ಯಾವ ಶಕ್ತಿಯಿಂದ ಮನುಷ್ಯ ಕರ್ಮಗಳನ್ನು ಅರಿಯುತ್ತಾರೆ? ಯಾವುದೇ ಮಾತನ್ನು ಹೇಗೆ ಕೇಳಿಸಿಕೊಳ್ಳುತ್ತಾರೆ? ಅವರಿಗೆ ಈ ಜ್ಞಾನ ಯಾರಿಂದ ಪ್ರಾಪ್ತಿಯಾಯಿತು? ಅವರಿಗೆ ಭೋಜನ ಎಲ್ಲಿಂದ ಪ್ರಾಪ್ತಿಯಾಗುತ್ತದೆ? ಈಗ ಕೃಷ್ಣನ ಉತ್ತರ ಈ ರೀತಿ: ಸಕಲ ಜೀವಗಳಿಗೂ ಸುಖ ಪ್ರದಾನಿಸುವ ನನ್ನ ಈ ವಚನವನ್ನು ಕೇಳು ಎಂದು ಗರುಡನಲ್ಲಿ ಕೃಷ್ಣ ಹೇಳುತ್ತಾ ಮುಂದುವರಿಸುತ್ತಾರೆ. ಶ್ರವಣರಿಗೆ ಸಂಬಂಧಿಸಿದ ಸಕಲ ವಿಷಯಗಳನ್ನು ನಿನಗೆ ಹೇಳುವೆ. ಪ್ರಾಚೀನ ಕಾಲದಲ್ಲಿ ಸಮಸ್ತ ಸ್ಥಾವರ ಜಂಗಮಾತ್ಮಕ ಸೃಷ್ಟಿ ಏಕಾಕಾರವಾಗಿತ್ತು ಹಾಗೂ ನಾನು ಸಮಸ್ತ ಸೃಷ್ಟಿಯನ್ನು ಆತ್ಮಲೀನಗೊಳಿಸಿ ಕ್ಷೀರಸಾಗರದಲ್ಲಿ ಶಯನಾವಸ್ಥೆಯಲ್ಲಿದ್ದೆ. ಆ ಸಮಯ ನನ್ನ ನಾಭಿ ಕಮಲದಲ್ಲಿ ಸ್ಥಿತ ಬ್ರಹ್ಮನು ಅನೇಕ ವರ್ಷಗಳವರೆಗೆ ತಪಸ್ಸು ಮಾಡಿದ. ತದನಂತರ ಬ್ರಹ್ಮನಿಂದಲೇ ನಿರ್ಮಾಣವಾದ ಸೃಷ್ಟಿಯ ಪಾಲನೆಯ ಹೊಣೆಯನ್ನು ವಿಷ್ಣು ಸ್ವೀಕರಿಸಿದ ನಂತರ ಬ್ರಹ್ಮನಿಂದ ಸಂಹಾರ ಮೂರ್ತಿ ರುದ್ರನ ಸೃಷ್ಟಿಯಾಯಿತು. ಆಮೇಲೆ ಜಗತ್ತಿನಲ್ಲಿ ಪ್ರವಹಿಸುವ ವಾಯು, ಅತ್ಯಂತ ತೇಜಸ್ವಿ ಸೂರ್ಯ ಹಾಗೂ ಚಿತ್ರಗುಪ್ತನೊಡನೆ ಯಮರಾಜನ ಸೃಷ್ಟಿಯೂ ಆಯಿತು. ಈ ಎಲ್ಲ ಸೃಷ್ಟಿ ಕಾರ್ಯದ ನಂತರ ಮನು ಬ್ರಹ್ಮನು ಪುನಃ ತಪಸ್ಸಿನಲ್ಲಿ ಮಗ್ನನಾದ. ವಿಷ್ಣುವಿನ ನಾಭಿ ಕಮಲದಲ್ಲಿ ತಪಸ್ಸು ಮಾಡುತ್ತಾ ಬ್ರಹ್ಮನಿಗೆ ಎಷ್ಟೋ ವರ್ಷಗಳು ಗತಿಸಿದವು. ಅಲ್ಲಿಯೇ ಲೋಕಸೃಷ್ಟಿಯಲ್ಲಿ ತತ್ಪರನಾಗಿದ್ದ ಬ್ರಹ್ಮನು ಯಾವ ಜನರ ಉತ್ಪತ್ತಿ ಮೊದಲೇ ಆಗಿದೆಯೋ ಅಂಥವರನ್ನೆಲ್ಲ ಅವರ ಯೋಗ್ಯತೆ ಅನುಸಾರ ಕರ್ಮಗಳಲ್ಲಿ ತೊಡಗಿಸಬೇಕು ಎಂದು ಹೇಳಿದ. ಆಗ ರುದ್ರ, ವಿಷ್ಣು, ಧರ್ಮರು ಪೃಥ್ವಿಯ ಆಡಳಿತ ಕಾರ್ಯದಲ್ಲಿ ತೊಡಗಿದರು. ಆಗ ಅವರೆಲ್ಲರೂ, ನಮಗೆ ಲೋಕ ವ್ಯವಹಾರದ ಜ್ಞಾನ ಸ್ವಲ್ಪ ಕೂಡ ಇಲ್ಲ, ಅದರ ಕುರಿತು ನೀವೇ ಜ್ಞಾನ ಪ್ರದಾನಿಸಬೇಕು ಎಂದು ಹೇಳಿದರು. ಈ ವಿಷಯ ಕುರಿತು ಚಿಂತಿತರಾದ ದೇವತೆಗಳೆಲ್ಲರೂ ಆ ಸಮಯ ಪರಸ್ಪರ ವಿಚಾರ ವಿಮರ್ಶೆಯಲ್ಲಿ ತತ್ಪರರಾದರು. ನಂತರ ದೇವತೆಗಳು ಹಸ್ತದಲ್ಲಿ ಪತ್ರ ಪುಷ್ಪ ತೆಗೆದುಕೊಂಡು ಬ್ರಹ್ಮ ಮಂತ್ರದ ಜ್ಞಾನ ಮಾಡಿದರು. ಆಗ ದೇವತೆಗಳ ಪ್ರೇರಣೆಯಿಂದ ಬ್ರಹ್ಮನು ಅತ್ಯಂತ ತೇಜಸ್ವಿ ಹಾಗೂ ವಿಶಾಲ ನೇತ್ರಗಳುಳ್ಳ ಹನ್ನೆರಡು ಜನ ಪುತ್ರರಿಗೆ ಜನ್ಮ ಪ್ರದಾನಿಸಿದ. ಈ ಜಗತ್ತಿನಲ್ಲಿ ಯಾರು ಶುಭ ಅಥವಾ ಅಶುಭವಾದುದನ್ನು ನುಡಿಯುತ್ತಾರೋ ಅದನ್ನು ಅವರು ಶೀಘ್ರವಾಗಿ ಬ್ರಹ್ಮನ ಕಿವಿಯವರೆಗೆ ತಲುಪಿಸುತ್ತಾರೆ.
ದೂರದಿಂದಲೇ ಶ್ರವಣ ಮಾಡುವ ಹಾಗೂ ದೃಷ್ಟಿಸುವ ವಿಶೇಷ ಜ್ಞಾನ ಅವರಿಗೆ ಪ್ರಾಪ್ತಿಯಾಗಿದೆ. ಅವರು ಎಲ್ಲವನ್ನೂ ಕೇಳಿಸಿಕೊಳ್ಳುವುದರಿಂದ ಅವರಿಗೆ ಶ್ರವಣ ಎಂಬ ಹೆಸರು ಬಂದಿದೆ. ಅವರು ಆಕಾಶದಲ್ಲಿ ಸ್ಥಿತರಿದ್ದು ಜೀವಿಗಳಿಂದ ಯಾವ ಚಟುವಟಿಕೆ, ಯಾವ ಕರ್ಮಗಳು ಜರುಗುತ್ತವೋ ಅವುಗಳನ್ನು ತಿಳಿದುಕೊಂಡು ಮರಣಕಾಲದ ಸಮಯದಲ್ಲಿ ಯಮರಾಜನಿಗೆ ತಿಳಿಸುತ್ತಾರೆ. ಅವುಗಳ ಮೂಲಕ ಆ ಸಮಯದಲ್ಲಿ ಧರ್ಮರಾಜನು ಜೀವಿಗಳ ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ನಾಲ್ಕರ ವಿವೇಚನೆ ಮಾಡುತ್ತಾನೆ. ಉತ್ತಮ ಪ್ರವೃತ್ತಿಯ ಜೀವಿಗಳು ಧರ್ಮ ಮಾರ್ಗದಿಂದ ಧನ ಧಾನ್ಯಾದಿಗಳ ದಾನ ಮಾಡುವವರು, ವಿಮಾನದ ಮೂಲಕ ಅಭಿಲಾಷಿತ ಯಾಚಕದ ಇಚ್ಛೆಯನ್ನು ಸಂತುಷ್ಟಗೊಳಿಸುವವರು, ಅಶ್ವಗಳ ಮೇಲೆ ಸವಾರರಾಗಿ ಹಾಗೂ ಮೋಕ್ಷದ ಆಕಾಂಕ್ಷೆ ಇರುವವರು ಹಂಸಯುಕ್ತ ವಿಮಾನದ ಮೂಲಕ ಪರಲೋಕಕ್ಕೆ ಹೋಗುತ್ತಾರೆ. ಇದಕ್ಕೆ ವ್ಯತಿರಿಕ್ತವಾಗಿ ಧರ್ಮಾದಿ ಪುರುಷಾರ್ಥ ಚತುಷ್ಟಯದಿಂದ ಹೀನರಾದ ಜೀವಿಗಳು ಮುಳ್ಳು ಹಾಗೂ ಹರಿತವಾದ ಶಿಲೆಗಳಿರುವಂತಹ ಮಾರ್ಗದಲ್ಲಿ ನಡೆಯುತ್ತಾ ಕಷ್ಟ ಭೋಗಿಸುತ್ತಾ ಅಸಿಪತ್ರವನದಲ್ಲಿ ಹೋಗುತ್ತಾರೆ. ಈ ಮನುಷ್ಯ ಲೋಕದಲ್ಲಿ ಯಾರೇ ಆಗಲಿ ಪಕ್ವಾನ ವರ್ಧನಿ, ವರ್ಧನಿ ಅಂದರೆ ಮಣ್ಣಿನ ಮಡಿಕೆ ಹಾಗೂ ಜಲಪಾತ್ರೆಯ ಮೂಲಕ ನನ್ನ ಸಹಿತ ಈ ಶ್ರವಣ ದೇವತೆಗಳ ಪೂಜೆ ಮಾಡುತ್ತಾರೋ ಅಂಥವನಿಗೆ ನಾನು ದೇವತೆಗಳಿಗೂ ಕೂಡ ದುರ್ಲಭವಾಗಿರುವಂಥದ್ದನ್ನು ಪ್ರದಾನಿಸುತ್ತೇನೆ. ಭಕ್ತಿಯಿಂದ ಶುಭ ಹಾಗೂ ಪವಿತ್ರರಾದ ಹನ್ನೊಂದು ಜನ ಬ್ರಾಹ್ಮಣರು ಹಾಗೂ ಹನ್ನೆರಡನೆಯ ಸಪತ್ನೀಕ ಬ್ರಾಹ್ಮಣನಿಗೆ ಭೋಜನ ಮಾಡಿಸಿ ನನ್ನ ಪ್ರಸನ್ನತೆಗಾಗಿ ಪೂಜೆ ಮಾಡಬೇಕು. ಇಂಥ ಮನುಷ್ಯನು ಸಮಸ್ತ ದೇವತೆಗಳಿಂದ ಪೂಜಿತನಾಗಿ ಸುಖಿಯಾಗುತ್ತಾನೆ. ಅವರ ಸಂತುಷ್ಟಿಯಿಂದಲೇ ಧರ್ಮ ಪಾರಾಯಣ ಜನರು ವಿಷ್ಣುಲೋಕಕ್ಕೆ ಹೋಗುತ್ತಾರೆ. ಯಾವ ಜೀವಿಯು ಈ ಶ್ರವಣ ದೇವತೆಗಳ ಮಹಾತ್ಮೆ, ಉತ್ಪತ್ತಿ ಹಾಗೂ ಶುಭ ಕಾರ್ಯ ಚಟುವಟಿಕೆಗಳ ಶ್ರವಣ ಮಾಡುತ್ತಾನೋ ಅಂಥವನು ಪಾಪಗಳಿಂದ ಆವೃತನಾಗುವುದಿಲ್ಲ. ಅವನು ಈ ಲೋಕದಲ್ಲಿ ಸುಖ ಭೋಗಿಸಿ ಸ್ವರ್ಗದಲ್ಲಿ ಮಹತ್ವದ ಸ್ಥಾನವನ್ನು ಹೊಂದುತ್ತಾನೆ. My dear friends, ಇಲ್ಲಿಗೆ ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ ಮೂವತ್ತೈದನೆಯ ಅಧ್ಯಾಯ ಸಂಪೂರ್ಣವಾಯಿತು. ಇದರ ಹಿಂದಿನ ಅಧ್ಯಾಯದವನ್ನು ಕೇಳಲು ಇಚ್ಛಿಸುವಂತಹ ವೀಕ್ಷಕರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ವಿಷಯಗಳನ್ನು ತಿಳ್ಕೊಳ್ಬೋದು. ಇನ್ನು ಮತ್ತೆ ಹೊಸ ಅಧ್ಯಾಯದೊಂದಿಗೆ ಮತ್ತೆ ತಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Mahakali, Jai Shrikrishna.